ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಇವತ್ತು ಅಖಿಲ ಗುಣ ಸದ್ಧಾಮ ಮಧ್ವನಾಮ ಇದರ ಬಗ್ಗೆ ತಿಳ್ಕೊಳ್ಳೋಣ. ಅಖಿಲ ಗುಣ ಅಂತಂದರೆ ಅನಂತ ಪರಿಪೂರ್ಣ ಗುಣಗಳಿಂದ ಯುಕ್ತನಾಗಿರುವಂತಹ ಪರಮಾತ್ಮನ ಸದ್ಧಾಮ ಅಂದರೆ ಆವಾಸ ಸ್ಥಾನ. ಅಂದರೆ ಸೃಷ್ಟಿಯಲ್ಲಿ ಪರಮಾತ್ಮ ವಾಯುದೇವರ ಹೃದಯ ಮಂದಿರದಲ್ಲಿಯೇ ವಾಸ ಮಾಡಿರುತ್ತಾರೆ. ಸೃಷ್ಟಿಯಲ್ಲಿರುವ ನಾವೆಲ್ಲ ಜೀವರು ಶ್ರೀಹರಿಯ ಜೊತೆಯಲ್ಲಿ ಸಂಪರ್ಕ ಮಾಡಬೇಕಾಗಿದ್ದರೆ ವಾಯುದೇವರ ಮುಖಾಂತರವೇ ನಾವು ಭಗವಂತನ ಹತ್ತಿರ ಹೋಗಬೇಕು.
ನಮಸ್ಕಾರ.
ಅಂದರೆ ಪರಮಾತ್ಮನು ನಮಗೆ ವಾಯುದೇವರ ಹೃದಯ ಮಂದಿರದಲ್ಲಿಯೇ ಮಾತ್ರ ನಮಗೆ ದರ್ಶನ ಕೊಡ್ತಾರೆ. ದೇವರಿಗೆ ನಾವೇನಾದರೂ ಸಮರ್ಪಣೆ ಮಾಡಬೇಕಾಗಿದ್ದರೆ ಭಾರತೀಯರ ಮುಖ್ಯ ಪ್ರಾಣಾಂತರ್ಗತ ಶ್ರೀಹರಿ ಪ್ರಿಯತಾಂ ಎಂದೇ ಸಮರ್ಪಿಸಬೇಕು. ಈ ರೀತಿ ಸಮರ್ಪಿಸಿದಾಗಲೇ ಪರಮಾತ್ಮ ಅದನ್ನು ಸ್ವೀಕರಿಸ್ತಾರೆ. ವಾಯುದೇವರ ಮುಖಾಂತರವೇ ಪರಮಾತ್ಮ ಸ್ವೀಕರಿಸ್ತಾರೆ. ಸುಮ್ಮನೆ ಶ್ರೀಕೃಷ್ಣಾರ್ಪಣ ಮಸ್ತು ಅನ್ಬಾರ್ದು. ಭಾರತೀಯರ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣ ಮಸ್ತು ಅನ್ಬೇಕು. ಆವಾಗಲೇ ಪರಮಾತ್ಮ ಸ್ವೀಕಾರ ಮಾಡ್ತಾರೆ. ಈ ಬಗ್ಗೆ ಷಟ್ ಪ್ರಶ್ನೋಪನಿಷತ್ತಿನಲ್ಲಿ ವಿವರಣೆ ಬಂದಿದೆ. ಸೃಷ್ಟಿ ಮಾಡಿದ ನಂತರ ಪರಮಾತ್ಮ ವಿಚಾರ ಮಾಡ್ತಾನಂತೆ, ನಾನು ಸೃಷ್ಟಿಯಲ್ಲಿ ಭೂಮಿಗೆ ಕಳುಹಿಸಿದ ಅನಂತರ ಜೀವರ ಜೊತೆಯಲ್ಲಿ ಸಂಪರ್ಕ ಹೇಗೆ ಮಾಡಲಿ? ನಾನು ಈಶ್ವರ ಕೋಟಿಯಲ್ಲಿದ್ದೇನೆ, ಅವರೆಲ್ಲರೂ ಜೀವಕೋಟಿಯಲ್ಲಿದ್ದಾರೆ. ನನ್ನ ಹಾಗೂ ಅವರ ಸಂಬಂಧ ಹೇಗೆ ಆಗಬೇಕು? ಜೀವಕೋಟಿಯಲ್ಲಿಯೇ ಇದ್ದು ನನ್ನನ್ನು ಧಾರಣ ಮಾಡುವ ಶಕ್ತಿ ಆ ಶ್ರೇಷ್ಠ ವ್ಯಕ್ತಿ ಯಾರು ಅಂತಂದರೆ, ಆ ಶ್ರೇಷ್ಠ ವ್ಯಕ್ತಿ ಯಾರಪ್ಪ ಅಂತ ಹೇಳಿ ವಿಚಾರ ಮಾಡ್ತಾನಂತೆ ಪರಮಾತ್ಮ.
ಆಗ ಪರಮಾತ್ಮ ಅಂತಾನಂತೆ, ಇದಕ್ಕೆ ಯೋಗ್ಯವಾದ ವ್ಯಕ್ತಿ ಜೀವೋತ್ತಮರಾಗಿರುವಂತಹ ವಾಯುದೇವರೇ ಆಗಿದ್ದಾರೆ ಎಂದು ನಿಶ್ಚಯಿಸಿ ವಾಯುದೇವರನ್ನ ಕರೆದು ಭಗವಂತ ಹೇಳ್ತಾರೆ ಹೀಗೆ, ನಾನು ನಿನ್ನ ಹೃದಯ ಮಂದಿರವನ್ನು ನನ್ನ ಮನೆಯನ್ನಾಗಿ ಮಾಡಿಕೊಳ್ತೇನೆ. ಜನರು ನಿನ್ನ ಮುಖಾಂತರ ನನ್ನ ಅನುಗ್ರಹವನ್ನು ಪಡೆಯಬೇಕು. ನೀನೆಲ್ಲಿ ಹೋಗ್ತಿ ಅಲ್ಲಿ ನಾ ಹೋಗ್ತೆ, ನೀ ಎಲ್ಲಿ ಬರ್ತಿ ಅಲ್ಲಿ ನಾ ಬರ್ತೆ, ನೀ ಕುಳಿತಲ್ಲಿ ನಾ ಕೂತ್ಕೋತೆ ಎಂದು ಪರಮಾತ್ಮನು ವಾಯುದೇವರನ್ನ, ವಾಯುದೇವರ ಹೃದಯವನ್ನು ತನ್ನ ಮನೆಯನ್ನಾಗಿ ಮಾಡಿಕೊಳ್ತಾರೆ. ಪ್ರಾಣಿಗಳ, ಮನುಷ್ಯರ ಶರೀರದಲ್ಲಿ ವಾಯುದೇವರು ಪ್ರಾಣಾಧಾರಕರಾಗಿ ಬಂದಾಗ ಅವರ ಜೊತೆಯಲ್ಲಿ ಪರಮಾತ್ಮನು ನಮ್ಮೆಲ್ಲರ ಶರೀರದಲ್ಲಿ ಬಂದು ಕೂತ್ಕೋತಾರೆ. ಯಾವಾಗ ವಾಯುದೇವರು ಈ ಶರೀರವನ್ನು ಬಿಟ್ಟು ಹೋಗ್ತಾರೆಯೋ ಆಗ ಜೀವನು ಸಹ ಆ ಶರೀರವನ್ನು ಬಿಟ್ಟು ಹೊರಟೋಗ್ತಾರೆ. ಈ ಬಗ್ಗೆ ಒಂದು ಶ್ಲೋಕ ಈ ರೀತಿಯಾಗಿದೆ. ವಾಯುರ್ಭೀಮೋ ಭೀಮನಾದೋ ಮಹೌಜಃ ಸರ್ವೇಷಾಂ ಚ ಪ್ರಾಣೀನಾಂ ಪ್ರಾಣಭೂತಃ ಅನಾವೃತ್ತಿ ದೇಹೀನಾಂ ದೇಹಪಾತೆ ತಸ್ಮಾದ್ವಾಯುರ್ದೇವ ದೇವೋ ವಿಶಿಷ್ಟಃ. ಈ ಮಂತ್ರದ ಅರ್ಥ ಈ ರೀತಿಯಾಗಿದೆ. ವಾಯುದೇವರು ಸಕಲ ಪ್ರಮಾಣಗಳನ್ನು ಧರಿಸುವವರಾಗಿದ್ದಾರೆ, ಪ್ರಾಣಿಗಳನ್ನು ಧರಿಸುವವರಾಗಿದ್ದಾರೆ. ಭೀಮಸೇನ ದೇವರಿಗೆ ಭೀಮ ಅಂತ ಯಾಕೆ ಬಂತು ಅಂದರೆ ಬಿಭರ್ತಿ ಮಹಾ ಇತಿ ಭೀಮಃ. ಇನ್ನೊಂದರ್ಥ, ಇವರ ಸಿಂಹನಾದ ಶತ್ರುಗಳಿಗೆ ಅತ್ಯಂತ ಭೀಕರವಾಗಿದೆ ಮತ್ತು ಇವರು ಮಹಾಕಾಂತಿಯುಳ್ಳವರಾಗಿದ್ದಾರೆ ವಾಯುದೇವರು. ಇನ್ನು ಮೂರನೇ ಅರ್ಥ ಏನು ಅಂದರೆ, ಜಗತ್ತಿನಲ್ಲಿ ಎಲ್ಲ ಪ್ರಾಣಿಗೆ ಪ್ರಾಣಾಧಾರಕರಾಗಿದ್ದಾರೆ ವಾಯುದೇವರು.
ಇವರು ದೇಹ ಬಿಟ್ಟು ಹೋದಾಕ್ಷಣ ಆ ಶರೀರ ಬಿದ್ದು ಹೋಗುತ್ತೆ. ಇವರು ಬಂದಾಕ್ಷಣ ಆ ಶರೀರ ಪುನಃ ಜಾಗೃತ ಆಗುತ್ತೆ. ಆದ್ದರಿಂದಾಗಿ ದೇವತೆಗಳಿಗೂ ದೇವತೆಯಾಗಿರುವಂತಹ ಜೀವೋತ್ತಮರಾದ ವಾಯುದೇವರು ಜೀವರಲ್ಲಿ ಸರ್ವಶ್ರೇಷ್ಠರಾಗಿದ್ದಾರೆ. ಅಲ್ಲದೆ ಅಥರ್ವಣ ಉಪನಿಷತ್ತು ಕೂಡ ಇವರನ್ನು ನೀವು ಪರಮಾತ್ಮನಿಗೆ ಶ್ರೇಷ್ಠವಾದ ಮನೆಯಾಗಿದ್ದೀರಿ ಅಂತ ಹೇಳ್ತಾರೆ. ಉಪನಿಷತ್ತು ಹೇಳ್ತಾ ಇದೆ, ಪರಮಾತ್ಮನಿಗೆ ಶ್ರೇಷ್ಠವಾದ ಮನೆಯಾಗಿದ್ದೀರಿ ಅಂತ ವಾಯುದೇವರು ಹೇಳ್ತಾ ಇದ್ದಾರೆ. ಬ್ರಹ್ಮಸಾರ ಎನ್ನುವಂತಹ ಗ್ರಂಥ ಅದು ಸಹ, ಆ ಗ್ರಂಥವೂ ಸಹ ವೈಕುಂಠ, ಅನಂತಾಸನ, ಶ್ವೇತದ್ವೀಪಕ್ಕಿಂತಲೂ ವಾಯುದೇವರ ಹೃದಯವೇ ಭಗವಂತನ ಶ್ರೇಷ್ಠ ಮನೆಯಾಗಿದೆ ಅಂತ ಹೇಳ್ತಾರೆ ಎಂದು ತಿಳಿಸಿ ಹೇಳ್ತಾ ಇದ್ದಾರೆ. ಇನ್ನು ಅಖಿಲ ಗುಣ ಸದ್ಧಾಮ, ಈ ಪದಕ್ಕೆ ಅನೇಕ ಗುಣಗಳ ಆಶ್ರಯ ಎಂದು ಅರ್ಥ ಆಗ್ತದೆ. ವಾಯುದೇವರು ಪರಮಾತ್ಮ ಮತ್ತು ಮಹಾಲಕ್ಷ್ಮಿಯ ನಂತರ ಅನಂತ ಗುಣಗಳಿಂದ ಪರಿಪೂರ್ಣರಾಗಿದ್ದಾರೆ. ತ್ರಿವಿಕ್ರಮ ಪಂಡಿತಾಚಾರ್ಯರು ತಮ್ಮ ವಾಯುಸ್ತುತಿಯಲ್ಲಿ ಇವರನ್ನು ಅತಿ ಗುಣ ಗುರುತಮ ಅಂತ ಕರೆದಿದ್ದಾರೆ. ಸುಮಧ್ವ ವಿಜಯದಲ್ಲಿ ಜಗತ್ತಿನಲ್ಲಿ ಎಷ್ಟೆಷ್ಟು ಶ್ರೇಷ್ಠ ಗುಣಗಳಿವೆಯೋ ಅವೆಲ್ಲಕ್ಕೂ ವಾಯುದೇವರೇ ಪ್ರತ್ಯಕ್ಷ ಪ್ರಮಾಣರು ಅಂತ ಹೇಳಿದ್ದಾರೆ. ಏ ಗುಣಾನಾಮ ಜಗತ್ಪ್ರಸಿದ್ಧ ಯಂ ತೇಷು ತೇಷು ಸ್ವದರ್ಶಯಂತಿ ಅಂತ ಹೇಳಿ ಸುಮಧ್ವ ವಿಜಯದಲ್ಲಿ ಬಂದಿದೆ. ತಾತ್ಪರ್ಯ ನಿರ್ಣಯದಲ್ಲಿ ಜ್ಞಾನ, ವೈರಾಗ್ಯ, ಹರಿ, ಭಕ್ತಿ, ಧೈರ್ಯ, ಸ್ಥೈರ್ಯ, ಪ್ರಾಣಶಕ್ತಿ, ಬಲ, ಭಗವದ್ಭಕ್ತಿ, ಬುದ್ಧಿ ಇವುಗಳಲ್ಲಿ ಹನುಮಂತನ ಸಮಾನರಾದ ವ್ಯಕ್ತಿಗಳು ಜಗತ್ತಿನಲ್ಲಿ ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಎಲ್ಲದರಲ್ಲಿಯೂ ಜ್ಞಾನದಲ್ಲಿ, ವೈರಾಗ್ಯದಲ್ಲಿ, ಹರಿಭಕ್ತಿಯಲ್ಲಿ, ಧೈರ್ಯದಲ್ಲಿ, ಸ್ಥೈರ್ಯದಲ್ಲಿ, ಪ್ರಾಣಶಕ್ತಿಯಲ್ಲಿ, ಬಲದಲ್ಲಿ, ಭಗವದ್ಭಕ್ತಿಯಲ್ಲಿ, ಬುದ್ಧಿಯಲ್ಲಿ ಹನುಮಂತನ ಸಮಾನರಾದಂತಹ ವ್ಯಕ್ತಿಗಳು ಪ್ರಪಂಚದಲ್ಲಿಯೇ ಜಗತ್ತಿನಲ್ಲಿಯೇ ಯಾರೂ ಇಲ್ಲ.
ತತ್ವಜ್ಞಾನ, ವಿಷ್ಣು ಭಕ್ತಿ, ಧೈರ್ಯ, ಸ್ಥಿರತೆ, ಪರಾಕ್ರಮ, ವೇಗ, ಚುರುಕುತನ, ಅನವಶ್ಯಕ ಮಾತನಾಡುವುದಿರುವಿಕೆ, ಇಂತಹ ಸದ್ಗುಣಗಳು ಭೀಮನಲ್ಲಿ ಮಾತ್ರ ಇವೆ. ಮತ್ತು ಇವನ ಸಮಾನತೆಯನ್ನು ಈ ಗುಣಗಳಲ್ಲಿ ಪಾಂಡಿತ್ಯ, ಉಪಾಯಗಾರಿಕೆ, ಶೂರತ್ವ ಹಾಗೂ ಬಲಗಳಲ್ಲಿಯೂ ಭೀಮಸೇನನಿಗೆ ಸಮಾನರು ಯಾರೂ ಇಲ್ಲ, ಸಮರು ಯಾರೂ ಇಲ್ಲ ಎಂದು ಆಚಾರ್ಯರು ವಿವರಣೆ ಮಾಡಿದ್ದಾರೆ. ನೋಡ್ರಿ, ತತ್ವಜ್ಞಾನದಲ್ಲಿ, ಜಗತ್ತಿನಲ್ಲಿ ತತ್ವಜ್ಞಾನದಲ್ಲಿ, ವಿಷ್ಣು ಭಕ್ತಿಯಲ್ಲಿ, ಧೈರ್ಯದಲ್ಲಿ, ಸ್ಥಿರತೆಯಲ್ಲಿ, ಪರಾಕ್ರಮದಲ್ಲಿ, ವೇಗದಲ್ಲಿ, ಚುರುಕುತನದಲ್ಲಿ, ಅನವಶ್ಯಕ ಮಾತನಾಡದಿರುವಿಕೆಯಲ್ಲಿ ಎಲ್ಲ ಸದ್ಗುಣಗಳು ಭೀಮಸೇನ ದೇವರಲ್ಲಿವೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಆ ಭೀಮಸೇನ ದೇವರ ಪಾಂಡಿತ್ಯ, ಆ ಶೂರತ್ವ, ಬಲ, ಆ ಭೀಮಸೇನ ಸಮರ, ಇದರಲ್ಲಿ ಭೀಮಸೇನ ಸಮರ ಯಾರೂ ಇಲ್ಲ ಅಂತ ಹೇಳಿ, ಪಾಂಡಿತ್ಯದಲ್ಲಿ ಆಗಲಿ, ಶೂರತನದಲ್ಲಿ ಆಗಲಿ, ಬಲದಲ್ಲಿ ಆಗಲಿ, ಉಪಾಯಗಾರಿಕೆಯಲ್ಲಿ ಆಗಲಿ ಭೀಮಸೇನನಿಗೆ ಸಮರಾದವರು ಯಾರೂ ಇಲ್ಲ ಅಂತ ಹೇಳಿ ಶ್ರೀಮದಾಚಾರ್ಯರೇ ಹೇಳಿದ್ದಾರೆ. ಜ್ಞಾನೇ ವಿರಾಗೇ ಹರಿಭಕ್ತಿ ಭಾವೇ ಧೃತಿಸ್ಥಿತಿ ಪ್ರಾಣಬಲೇಶು ಯೋಗೇ ಬುದ್ಧೌ ಚ ನಾನ್ಯೋ ಹನುಮತ್ ಸಮಾನಃ ಪುಮಾನ್ ಕದಾಚಿತ್ ಕ್ವಚ ಕಶ್ಚನೈವ. ನೋಡ್ರಿ, ಜ್ಞಾನದಲ್ಲಿ ಆಗಲಿ, ವೈರಾಗ್ಯದಲ್ಲಿ ಆಗಲಿ, ಹರಿಭಕ್ತಿಯಾಗಲಿ, ಪ್ರಾಣಶಕ್ತಿಯಲ್ಲಾಗಲಿ, ಬಲದಲ್ಲಿ ಆಗಲಿ, ಮನಸ್ಸಿನ ಶಕ್ತಿಯಲ್ಲಿ ಆಗಲಿ, ಬುದ್ಧಿಶಕ್ತಿಯಲ್ಲಿ ಆಗಲಿ, ನೀವು ಎಂತೆಂಥ ಶಕ್ತಿಗಳು ನೋಡ್ತೀರೋ ನೋಡಿ, ಮಾನಸಿಕ ಇರಲಿ ಶಾರೀರಿಕವೇ, ಆ ಎಲ್ಲದರಲ್ಲಿಯೂ ಹನುಮಂತನೊಬ್ಬನೇ ಇದ್ದಾನೆ. ಅವನ ಸಮಾನ ಹಿಂದೂ ಇಲ್ಲ, ಈಗೂ ಇಲ್ಲ, ಮುಂದೆಯೂ ಬರೋದಿಲ್ಲ ಎಂದು ಯಾವ ಕಾಲಕ್ಕೂ ಇಲ್ಲ. ಯಾಕೆಂದರೆ ಅವರು ಜೀವೋತ್ತಮರಾಗಿದ್ದಾರೆ. ಇನ್ನು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಶ್ರೀಮದಾಚಾರ್ಯ ಹೇಳ್ತಾರೆ, ತತ್ವಜ್ಞಾನೇ ವಿಷ್ಣುಭಕ್ತಿ ಭಕ್ತೌ ಧೈರ್ಯೇ ಸ್ಥೈರ್ಯೇ ಪರಾಕ್ರಮೇ ವೇಗೇ ಚ ಲಾಘವೇ ಚ ಪ್ರಲಾಪಸ್ಯ ಚ ವರ್ಜನೆ ಭೀಮಸೇನ ಸಮೋ ನಾಸ್ತಿ ಸೇನೆಯೋರುಭಯೋರಪಿ.
ತತ್ವಜ್ಞಾನದಲ್ಲೇ ಭೀಮಸೇನನ ಸಮಾನ ಯಾರೂ ಇಲ್ಲ, ಅಂದರೆ ವಾಯುದೇವರ ಸಮಾನ ಯಾರೂ ಇಲ್ಲ. ಪರಮಾತ್ಮನನ್ನು ತಿಳಿಯುವ ತತ್ವಜ್ಞಾನದಲ್ಲಿ ವಾಯುದೇವರೇ. ಮಹಾಲಕ್ಷ್ಮಿಯ ನಂತರ ಪರಮಾತ್ಮನ ತಿಳಿದುಕೊಳ್ಳುವ ತತ್ವಜ್ಞಾನದಲ್ಲಿ ವಾಯುದೇವರೇ ಇದ್ದಾರೆ. ವಿಷ್ಣು ಭಕ್ತಿಯಲ್ಲಿ, ಪರಮಾತ್ಮನ ಭಕ್ತಿಯಲ್ಲೇ ಶ್ರೇಷ್ಠರಾದವರು ವಾಯುದೇವರು. ಅವರೇ ಈಗ ಭೀಮಸೇನ ದೇವರಾಗಿ. ಭೀಮಸೇನ ಧೈರ್ಯದಲ್ಲಿ ಭೀಮಸೇನ ಸಮಾನರಾದವರು ಯಾರೂ ಇಲ್ಲ. ಮಹಾಭಾರತದಲ್ಲಿ ನೋಡ್ತೀರಿ ನೀವು, ಮಹಾ ಮಹಾ ದುಷ್ಟರನ್ನೆಲ್ಲ ಭೀಮಸೇನ ದೇವರು, ಘಟೋತ್ಕಚ ಇತ್ಯಾದಿ ಮಹಾ ಮಹಾ ದುಷ್ಟರೆಲ್ಲ ಇದ್ದರು. ದುರ್ಯೋಧನ ನಾನೇ ಗೆಲ್ತೀನಿ ಅಂತ ಹೇಳಿ ಕೂತಿದ್ದ. ಪಾಂಡವರಲ್ಲಿ ಭೀಮಸೇನ ಒಬ್ಬರೇ ಸಾಕು, ಆ ಇಡೀ ಎಲ್ಲ ಸೈನ್ಯವನ್ನ ಇದು ಮಾಡಿದ್ದಾರೆ. ಸ್ಥೈರ್ಯ, ಮಾನಸಿಕ ಶಕ್ತಿಯಲ್ಲಿಯೂ ಭೀಮಸೇನ ಸಮಾನರಾದವರು ಯಾರೂ ಇಲ್ಲ. ಪರಾಕ್ರಮದಲ್ಲಿ ಅಂತೂ ನೋಡ್ತಾ ಇದ್ದೆ. ವೇಗದಲ್ಲಿಯೂ ಹನುಮಂತನಾಗಿ ತೋರಿಸಿದ್ದಾರೆ, ವೇಗದಲ್ಲಿಯೂ ಭೀಮಸೇನ ದೇವರಾಗಿಯೂ ತೋರಿಸಿದ್ದಾರೆ. ಆದ್ದರಿಂದ ಇನ್ನು ಲಾಘವೇ ನೋಡ್ರಿ, ಪರಾಕ್ರಮಿಗಳಾಗ್ಬೋದು. ಸಣ್ಣ ಅಣುವಿನಂತೂ ಆಗುವ ಶಕ್ತಿಯು ಅವರಲ್ಲಿದೆ. ಈ ಎಲ್ಲರಲ್ಲಿ ವಾಯುದೇವರು ಪ್ರಾಣಮಯರಾಗಿ ಕೂತಿದ್ದಾರಲ್ಲ, ಅವರಿದ್ದಾರಂಥ ಹೇಳಿ ನಮ್ಮ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ. ನೋಡುವುದಾಗಲಿ, ಹೇಳುವುದಾಗಲಿ, ತಿನ್ನುವುದು, ಕೂಡುವುದು, ಹೇಳುವುದು, ಮಾತನಾಡುವುದು, ಪ್ರತಿಯೊಂದು ಕಾಣಿಸುವುದು ಎಲ್ಲವೂ ಆ ವಾಯುದೇವರ ಅನುಗ್ರಹದಿಂದಲೇ, ಜೀವೋತ್ತಮರಾಗಿರುವಂತಹ ವಾಯುದೇವರ ಅನುಗ್ರಹದಿಂದಲೇ. ಮಾತನಾಡುವ ಶಕ್ತಿಯು ಅವರಿಂದಲೇ. ನಾವೇನೋ ಓದ್ಕೊಂಡಿರ್ತೀವಿ, ಇದು ಹೇಳಬೇಕು, ಅದು ಹೇಳಬೇಕು, ಇದು ಹೇಳಬೇಕು ಅಂದ್ಕೊಂಡಿರ್ತೀವಿ. ಆ ಧ್ವನಿಯಲ್ಲೇ ಕುಳಿತುಕೊಂಡು, ಗಂಟಲಲ್ಲೇ ಕುಳಿತುಕೊಂಡು ಆ ಶಕ್ತಿಯನ್ನು ಕೊಡುವವರು ಅವರೇ.
ಎಲ್ಲ ವಾಯುದೇವರ ಕೈಯಲ್ಲಿದೆ. ಅದಕ್ಕೆ ಭೀಮಸೇನ ಸಮೋ ನಾಸ್ತಿ ಸೇನೆಯೋರುಭಯೋರಪಿ ಮಹತ್ತಾತ್ಪರ್ಯಗಳು ಹೇಳ್ತಾರೆ ಮಹಾಭಾರತ. ಭೀಮಸೇನ ಸಮಾನರಾದವರು ಪಾಂಡವರಲ್ಲಿಯೂ ಇಲ್ಲ, ಕೌರವರಲ್ಲಿಯೂ ಇಲ್ಲ. ಎರಡೂ ಸೈನ್ಯಗಳಲ್ಲಿ ಭೀಮಸೇನ ಸಮಾನರಾದವರು ಯಾರೂ ಇಲ್ಲವೇ ಇಲ್ಲ. ಅಂತಹ ಭೀಮಸೇನ ದೇವರು ಅಖಿಲ ಗುಣ ಸದ್ಧಾಮ ಮಧ್ವನಾಮ ಅಂತ ಇದ್ದಾರೆ. ಅನಂತ ಪರಿಪೂರ್ಣ ಗುಣಗಳಿಂದ ಯುಕ್ತನಾಗಿರುವಂತಹ ಪರಮಾತ್ಮನ ತಮ್ಮ ಹೃದಯ ಮಂದಿರ ಇಟ್ಕೊಂಡಿದ್ದಾರೆ. ಯಾವಾಗಲೂ ಪರಮಾತ್ಮ ವಾಯುದೇವರ ಹೃದಯ ಮಂದಿರದಲ್ಲಿಯೇ ವಾಸ ಮಾಡ್ತಾ ಇರ್ತಾರೆ. ನಮಗೆ ಪರಮಾತ್ಮನ ಅನುಗ್ರಹವಾಗಬೇಕಾಗಿದ್ದರೆ ವಾಯುದೇವರ ಅನುಗ್ರಹ ಮೊದಲಾಗಬೇಕು. ವಾಯುದೇವರ ಅನುಗ್ರಹ ಆಯಿತು ಅಂತಂದರೆ ಅವ್ರು ಹೋಗಿ ಪರಮಾತ್ಮನಿಗೆ ಹೇಳ್ತಾರಪ್ಪ, ಇವರಿಗೆ ಅನುಗ್ರಹ ಮಾಡು. ಆಗ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಪರಮಾತ್ಮನಿಗೆ ಗೊತ್ತಿದೆ ಅಲ್ಲ, ಆದರೆ ವಾಯು ಮುಖಾಂತರ ಬರಬೇಕು ಅಂತ ಅವನ ಇಚ್ಛೆ. ಆದ್ದರಿಂದ ಇವರ ಅನುಗ್ರಹ ನಮಗೆ ಅತ್ಯಂತ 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 ಮುಖ್ಯವಾಗಿದೆ. ವಾಯುದೇವರ ಅನುಗ್ರಹ ಆಗಲಿಕ್ಕೆ ಬೇಕು. ಜೀವೋತ್ತಮರಾಗಿರುವಂತಹ ವಾಯುದೇವರ ಅನುಗ್ರಹ ಆಗಲಿಕ್ಕೆ ಬೇಕು. ಆ ವಾಯುದೇವರು ಎಂಥವರು ಅಂತಂದರೆ ಅಖಿಲ ಗುಣ ಸದ್ಧಾಮ ಅಂತ ಇದ್ದಾರೆ. ಅನಂತ ಕಲ್ಯಾಣ ಗುಣಗಳ ಮನೆಯಾಗಿದ್ದಾರೆ. ಅಂತಹ ವಾಯುದೇವರು ನಮಗೆ ಅನುಗ್ರಹ ಮಾಡಲಿ ಅಂತ ಹೇಳಿಯೇ ಶ್ರೀಪಾದರಾಜರು ಮಧ್ವನಾಮವನ್ನು ಬರೆದಿದ್ದಾರೆ. ಜಯ ಜಯ ಜಗತ್ರಾಣ, ಜಗತ್ತಿಗೆ ತ್ರಾಣದಾಯಕರಾಗಿದ್ದಾರೆ, ಶಕ್ತಿದಾಯಕರಾಗಿ. ವಾಯುದೇವರಿದ್ದರೆ ನಾವೆಲ್ಲ ಜೀವಿಗಳು ಇದ್ದಾರೆ. ಅವ್ರದ್ದು ಶಕ್ತಿ ಎಷ್ಟಿರ್ಬೇಕು ನೋಡ್ರಿ, ಒಬ್ಬರಲ್ಲ ಇಬ್ಬರಲ್ಲ 84 ಲಕ್ಷ ಯೋನಿಗಳಿವೆ. ಆ ಎಲ್ಲ ಜೀವಿಗಳು ಜೀವಂತ ಇದ್ದಾರಂದರೆ ವಾಯುದೇವರಿದ್ದರೆ ಜೀವಂತ ಇರ್ತಾರೆ. ಪರಮಾತ್ಮನ ಅನುಗ್ರಹ ಅವರ ಮೇಲೆ ಎಷ್ಟಿದೆ ನೋಡ್ರಿ.
ವಾಯುದೇವರಿದ್ದರೆ ನಮಗೆ ಶಕ್ತಿ, ವಾಯುದೇವರು ಹೋದರೆ ಇಲ್ಲೇ ಶಕ್ತಿ ಇಲ್ಲ. ಅದನ್ನೇ ಇಲ್ಲಿ ಹೇಳಿದರು, ವಾಯುದೇವರು ಈ ರೀತಿಯಾಗಿದ್ದಾರೆ ಅಂತ ಹೇಳಿ. ಈ ರೀತಿಯಾಗಿ ವಾಯುದೇವರನ್ನ ಪಲ್ಲವಿಯಲ್ಲೇ ಇಷ್ಟೊಂದು ಅರ್ಥ ಇಟ್ಟಿದ್ದಾರೆ ನೋಡಿ. ಅಖಿಲ ಗುಣಗಳ ಸದ್ಧಾಮರಾಗಿರುವಂತಹ ಹೇ ವಾಯುದೇವರೇ, ನೀವು ನಮ್ಮ ಮೇಲೆ ಅನುಗ್ರಹ ಮಾಡಬೇಕಪ್ಪ. ವಾಯುದೇವರ ಅನುಗ್ರಹ ಆದ್ರೇನೆ ಪರಮಾತ್ಮ ಅನುಗ್ರಹ ಮಾಡ್ತಾರೆ. ವಾಯುದೇವರು ಪರಮಾತ್ಮನ ದೂತರು. ಇವರಿಗೆ ಅನುಗ್ರಹ ಮಾಡುವಂದ ಮೇಲೆ ಪರಮಾತ್ಮನಿಗೆಲ್ಲ ಗೊತ್ತಿದೆ, ಅವನು ಸರ್ವಂತರ್ಯಾಮಿ, ಎಲ್ಲ ಗೊತ್ತಿದೆ. ವಾಯುದೇವರು ಹೂ ಅಂದರೆ ಅನುಗ್ರಹ ಮಾಡಿಬಿಡ್ತಾರೆ. ಆದ್ದರಿಂದ ವಾಯುದೇವರ ಅನುಗ್ರಹ ಆಗಲಿಕ್ಕೇ ಬೇಕು ಅಂತ ಹೇಳಿ ಹೇಳ್ತಾರೆ. ಅಂತಹ ವಾಯುದೇವರು ಹನುಮಂತನಾಗಿ ಶ್ರೀರಾಮಚಂದ್ರ ದೇವರ ಸೇವೆಯನ್ನು ಮಾಡಿದರು. ಭೀಮಸೇನ ದೇವರಾಗಿ ಶ್ರೀಕೃಷ್ಣನ ಸೇವೆಯನ್ನು ಮಾಡಿದ್ದಾರೆ. ಮಧ್ವಾಚಾರ್ಯರಾಗಿ ವೇದವ್ಯಾಸ ದೇವರ ಸೇವೆಯನ್ನು ಮಾಡಿ ಇಷ್ಟೆಲ್ಲ ಮಾಡಿ ನಮಗೆ ತೋರಿಸ್ಕೊಡ್ತಾ ಇದ್ದಾರೆ. ಪರಮಾತ್ಮನ ಅನುಗ್ರಹ ಪಡೆಯಬೇಕಾಗಿದ್ದರೆ ನಾವು ಯಾವ ವರ್ಣದಲ್ಲಿದ್ದೇವೆ, ಯಾವ ಆಶ್ರಮದಲ್ಲಿದ್ದೇವೆ, ಆ ವರ್ಣಾಶ್ರಮ ಧರ್ಮಗಳನ್ನು ಮಾಡುತ್ತಾ ಪ್ರತಿ ಕ್ಷಣಕ್ಕೆ ಆ ವಾಯುವಂತರ್ಗತ ಪರಮಾತ್ಮನ ಸ್ಮರಣೆ ಮಾಡುತ್ತಾ ಇದ್ದಾಗ ಆ ಪರಮಾತ್ಮನ ಅನುಗ್ರಹ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.